ಇತಿ ವಿದ್ಯಾಧರಾ ಶ್ರುತ್ವಾ ವಚಸ್ತೇಷಾಂ ಮಹಾತ್ಮನಾಂ ತಮಪ್ರಮೇಯಂ ದದೃಶುಃ ಪರ್ವತೇ ವಾನರರ್ಷಭಂ. ಮಹಾತ್ಮರು ಮಾತನಾಡಿದುದನ್ನು ಕೇಳಿದ ವಿದ್ಯಾಧರರು ಪರ್ವತದ ಮೇಲೆ ಅಳೆಯಲಾಗದ ಶಕ್ತಿ ಹೊಂದಿರುವ ವಾನರ ಶ್ರೇಷ್ಠ ಹನುಮಂತನನ್ನು ನೋಡಿ ಆಶ್ಚರ್ಯಚಕಿತರಾದರು. ದುಧುವೇ ಚ ಸ ರೋಮಾಣಿ ಚಕಂಪೆ ಚಾಚಲೋಪಮಃ ನನಾದ ಸುಮಹಾನಾದಂ ಸುಮಹಾನ್ ಇವ ತೋಯದಃ. ಅಚಲ ಸಮಾನನಾದ ಹನುಮಂತನು ತನ್ನ ದೇಹದಲ್ಲಿ ರೋಮಾಂಚನದೊಂದಿಗೆ ಕಂಪಿಸಿ ಭಾರೀ ಶಬ್ದವನ್ನು ಮಾಡಿದನು. ಆ ಧ್ವನಿ ದೊಡ್ಡ ಮೋಡ ಗರ್ಜನೆಯಂತೆ ಕೇಳಿಬಂದಿತು. ಆನುಪೂರ್ವೇಣ್ಯ ವೃತ್ತಂಚ ಲಾಂಗೂಲಂ ರೋಮಭಿಶ್ಚಿತಂ ಉತ್ಪತಿಷ್ಯನ್ ವಿಚಿಕ್ಷೇಪ ಪಕ್ಷಿರಾಜ ಇವ ಉರಗಂ. ಹನುಮಂತನು ಹಾರುವಾಗ ಅವನ ಬಾಲವು ತಿರುವು ರೋಮಗಳಿಂದ ಆವೃತವಾಗಿ ಇದ್ದು ಅದನ್ನು ಗರುಡನು ಸರ್ಪವನ್ನು ತಿರುಗಿಸುವಂತೆ ಭಾಸವಾಯಿತು. ತಸ್ಯ ಲಾಂಗೂಲಮಾವಿದ್ಧಂ ಆತ್ತವೇಗಸ್ಯ ಪೃಷ್ಠತಃ ದದೃಶೇ ಗರುಡೇನೇವ ಹ್ರಿಯಮಾಣೋ ಮಹೋರಗಃ. ಹನುಮಂತನ ವೇಗದಿಂದ ಸುತ್ತಿಕೊಂಡ ಅವನ ಬಾಲವು ಗರುಡನು ಮಹಾಸರ್ಪವೊಂದನ್ನು ಎಳೆಯುವ ದೃಶ್ಯದಂತೆ ಕಂಡಿತು. ಬಾಹೂ ಸಂಸ್ತಂಭಯಾಮಾಸ ಮಹಾಪರಿಘಸನ್ನಿಭೌ ಸಸಾದ ಚ ಕಪಿಃ ಕಟ್ಯಾಂ ಚರಣೌ ಸಂಚುಕೋಚ ಚ. ಹನುಮಂತನು ತನ್ನ ಬಾಹುಗಳನ್ನು ಮಹಾಗದೆಯಂತೆ ಬಲದಿಂದ ಒತ್ತಿ ಹಿಡಿದುಕೊಂಡು ಬೆನ್ನು ಹೊಟ್ಟೆಯಲ್ಲಿ ಕಾಲುಗಳನ್ನು ಮಡಿಚಿ ಹಿಡಿದು ಹಾರುವ ಸಿದ್ಧತೆ ಮಾಡಿಕೊಂಡನು. ಸಂಹೃತ್ಯ ಚ ಭುಜೌ ಶ್ರೀಮಾನ್ ತಥೈವ ಚ ಶಿರೋಧರಾಂ ತೇಜಃ ಸತ್ವಂ ತಥಾ ವೀರ್ಯಂ ಆವಿವೇಶ ಸ ವೀರ್ಯವಾನ್. ಹನುಮಂತನ ಬಾಹುಗಳು ಮತ್ತು ಕಿರೀಟ ಅಥವಾ ಶಿರಸ್ಥಾನದ ಮೂಲಕ ಶಕ್ತಿ, ತೇಜಸ್ಸು ಮತ್ತು ಧೈರ್ಯ ಅವನ ಒಳಗೆ ಪ್ರವೇಶಿಸಿದವು. ಮಾರ್ಗಮಾಲೋಕಯನ್ ದೂರಾದೂರ್ಧ್ವಂ ಪ್ರಣಿಹಿತೇಕ್ಷಣಃ ರುರೋಧ ಹೃದಯೇ ಪ್ರಾಣಾನ್ ಆಕಾಶಂ ಅವಲೋಕಯನ್. ಹನುಮಂತನು ದೂರದಿಂದ ದಾರಿಯನ್ನು ನೋಡಿದನು. ದೃಷ್ಟಿಯನ್ನು ಮೇಲೆ ನೆಟ್ಟು ಆಕಾಶವನ್ನು ನೋಡುತ್ತಾ ಪ್ರಾಣವನ್ನು ಹೃದಯದಲ್ಲಿ ಸ್ಥಿರಗೊಳಿಸಿದನು.
ಪದ್ಭ್ಯಾಂ ದೃಢಮವಸ್ಥಾನಂ ಕೃತ್ವಾ ಸ ಕಪಿಕುಂಜರಃ ನಿಕುಂಚ್ಯ ಕರ್ಣೌ ಹನುಮಾನ್ ಉತ್ಪತಿಷ್ಯನ್ ಮಹಾಬಲಃ. ಮಹಾಬಲಶಾಲಿಯಾದ ಹನುಮಂತನು ದೃಢವಾಗಿ ನಿಂತು ಕಿವಿಗಳನ್ನು ಇಳಿಸಿ ಹಾರಲು ಸಿದ್ಧನಾದನು. ವಾನರಾನ್ ವಾನರಶ್ರೇಷ್ಠ ಇದಂ ವಚನಮಬ್ರವೀತ್ ಯಥಾ ರಾಘವ ನಿರ್ಮುಕ್ತಃ ಶರಃ ಶ್ವಸನ ವಿಕ್ರಮಃ. ವಾನರ ಶ್ರೇಷ್ಠನಾದ ಹನುಮಂತನು ಇತರ ವಾನರರಿಗೆ ರಾಮನಿಂದ ಬಿಟ್ಟ ಗಾಳಿಯ ವೇಗದ ಬಾಣದಂತೆ ಎಂದು ಮಾತು ಆರಂಭಿಸಿದನು. ಗಚ್ಚೇತ್ ತದ್ವದ್ಗಮಿಷ್ಯಾಮಿ ಲಂಕಾಂ ರಾವಣಪಾಲಿತಾಂ ನಹಿ ದ್ರಕ್ಷ್ಯಾಮಿ ಯದಿ ತಾಂ ಲಂಕಾಯಾಂ ಜನಕಾತ್ಮಜಾಂ. ನಾನು ರಾಮನ ಬಾಣದಂತೆ ರಾವಣನ ಆಳ್ವಿಕೆಯ ಲಂಕೆಗೆ ಹೋಗುತ್ತೇನೆ. ಆದರೆ ಲಂಕೆಯಲ್ಲಿ ಸೀತೆಯನ್ನು ನೋಡಲಾಗದಿದ್ದರೆ ನಾನು ಹಿಂತಿರುಗುವುದಿಲ್ಲ.